Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ ಪರ್ಸನ್ ಯಾರಿದಾರಲ್ಲ, ನಿಮ್ ಪ್ರೀತಿ ವಿಚಾರದಲ್ಲಿ ಅವರು Genuine ಇದಾರಾ ಅಂತ ಚೆಕ್ ಮಾಡೋಣ. ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಇಲ್ಲಿ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಡೀಪ್ personal readings ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಆದ್ರೂ ಮಾಡಿ ಅಥವಾ ಕಾಲ್ ಆದ್ರೂ ಮಾಡಿ ಬುಕ್ ಮಾಡ್ಕೊಳ್ಬಹುದು. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗೆ ರೆಸೊನೇಟ್ ಆಗೋದಿಲ್ಲ ಅವ್ರು ಬಿಟ್ಬಿಡಿ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ ವ್ಯೂವರ್ಸ್ ಯಾರಿದ್ದಾರೆ, ಅವ್ರ ಪರ್ಸನ್ ಇವ್ರ ಪ್ರೀತಿ ವಿಚಾರದಲ್ಲಿ Genuine ಇದಾರ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್, ಇಲ್ಲಿ ನಿಮ್ ಪರ್ಸನ್ Genuine ಇದಾರ ಅಂತಂದ್ರೆ ಅಫ್ಕೋರ್ಸ್ Genuine ಇದಾರೆ. ಅಂಡ್ ಆ ಪರ್ಸನ್ಗೆ ಯಾವ್ದೋ ಒಂದು ವಿಚಾರದಿಂದ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ ನಿಮ್ ಪರ್ಸನ್. ಅಂಡ್ ಈವನ್ ವರ್ಕ್ ಅಲ್ಲಷ್ಟೇ ತುಂಬಾ ಹಾರ್ಡ್ ವರ್ಕ್ ತೋರಿಸ್ತಿದ್ದಾರೆ, ಪ್ರೋಗ್ರೆಸ್ ತೋರಿಸ್ತಿದ್ದಾರೆ, ಬಟ್ ಸ್ಟಿಲ್ ಬ್ಯಾಲೆನ್ಸ್ ಅನ್ನೋದು ಬರ್ತಿಲ್ಲ. ಅಂಡ್ ಅವ್ರನ್ನ ಅವ್ರು ಬೈಕೊಳ್ಳೋದು, ನಾನು ಎಷ್ಟೇ ಮಾಡಿದ್ರು ಏನು ಆಗ್ತಿಲ್ಲ, ಅದೇನ್ ನನ್ನ ಟೈಮ್ ಸರಿ ಇಲ್ವಾ, ನನ್ ಲಕ್ ಇಲ್ವಾ ಅನ್ನೋ ರೀತಿಲೆಲ್ಲ ಅವ್ರು ಬೈಕೊಳ್ತಿದ್ದಾರೆ. ಬಟ್ ಇಲ್ಲಿ ಅವರಿಗೆ ಪ್ರಾಬ್ಲಮ್ ಅಂತ ಬಂದಿರೋದೇ ವರ್ಕ್, ವರ್ಕ್ ಪ್ರೆಷರ್ ಅನ್ನೋದು ಜಾಸ್ತಿ ಇದೆ ಆ ಪರ್ಸನ್ಗೆ. ನಿಮಗೂ ಟೈಮ್ ಕೊಡಕ್ ಆಗ್ತಿಲ್ಲ ಆ ಪರ್ಸನ್, ನಿಮ್ ಜೊತೆಲಿ ಮಾತಾಡಕ್ ಆಗ್ತಿಲ್ಲ, ಬರೀ ಅವ್ರ ಲೈಫಲ್ಲಿ ಕೆಲ್ಸ ಅನ್ನೋದೇ ಇಲ್ಲಿ ಕಾಣ್ತಿದೆ ನೋಡಿ. ಬ್ಯಾಲೆನ್ಸ್ ಇಲ್ಲ, ಏನು ಬ್ಯಾಲೆನ್ಸ್ ಮಾಡಕ್ ಆಗ್ತಿಲ್ಲ, ಸ್ಟಕ್ ಆಗ್ಬಿಟ್ಟಿದ್ದಾರೆ ಆ ಪರ್ಸನ್. ಬಟ್ ಈಗ ನಿಮ್ ಕಡೆ ಟೈಮ್ ಕೊಡ್ಬೇಕು, ನಿಮ್ ಹತ್ರ ಮಾತಾಡ್ಬೇಕು, ನೀವು ಬೇಕು, ಬಟ್ ಇಲ್ಲಿ ಆಗ್ತಿಲ್ಲ, ಕೆಲ್ಸದಲ್ಲಿ ಬ್ಯುಸಿ. ಈ ವಿಚಾರದಿಂದಾನೇ ಆ ಪರ್ಸನ್ ತಲೆ ಕೆಡ್ಸ್ಕೊಂಡಿರ್ಬೋದು ತುಂಬಾ ಅಂತ ಕಾಣ್ತಿದೆ ಇಲ್ಲಿ. ಅಂಡ್ ಅವ್ರ ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡೋದಿಕ್ ಆಗ್ತಿಲ್ಲ ಇಲ್ಲಿ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ.
ಅವರಿಗೆ ಹೊಸ ಹೊಸ ಐಡಿಯಾ ಬರ್ತಿದೆ. ಈ ಪರ್ಸನ್ ಹೆಂಗೆ ಅಂತಂದ್ರೆ ಒಂದು ಒಂದು ವರ್ಕ್ ಅಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಿಲ್ಲ. ಅಲ್ಲಿ ಹಾರ್ಡ್ ವರ್ಕ್ ಇದ್ದಾರೆ, ಬಟ್ ಸ್ಟಿಲ್ ಒಂದ್ ಕಡೆ ಅವರು ಫೋಕಸ್ ಮಾಡ್ತಿಲ್ಲ. ಈಗ ಒಂದ್ ಕೆಲ್ಸ ಮಾಡ್ತಿರ್ತಾರೆ, ಆ ಮಧ್ಯದಲ್ಲಿ ಅವ್ರಿಗೇನೋ ಒಂದ್ ಐಡಿಯಾ ಬರುತ್ತೆ, ಹೊಸ್ದಾಗ್ ಒಂದ್ ಐಡಿಯಾ ಬರುತ್ತೆ, ಈ ರೀತಿ ಮಾಡ್ಬೋದಲ್ವಾ ಅಂತ. ಸೊ ಅದ್ರ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತಾರೆ. ಈಗ ಏನ್ ಮಾಡ್ತಿದಾರಲ್ವಾ, ಒಂದ್ ಕಡೆ ಒಂದ್ ಸ್ವಲ್ಪ ದಿನ ಅದನ್ನ ಗ್ರೋ ಮಾಡೋಣ, ಅದ್ರಲ್ಲಿ ಸೆಟಲ್ಡ್ ಆಗೋಣ ಅನ್ನೋ ಆಲೋಚನೆ ಆ ಪರ್ಸನ್ಗಿಲ್ಲ. ಈಗ ಏನೋ ಒಂದ್ ಕೆಲ್ಸ ಮಾಡ್ತಿರ್ತಾರೆ, ಸಡನ್ ಆಗಿ ಇನ್ನೊಂದೇನೋ ಹೊಸ ಐಡಿಯಾ ಬರುತ್ತೆ, ಆ ಕಡೆ ಅವರು ಬೇಗ ಆ ಕಡೆ ಹೋಗ್ಬಿಟ್ಟು ಏನು ಹಿಂದೆ ಮುಂದೆ ಯೋಚನೆ ಮಾಡಿದಿರ ಅಲ್ಲಿ ಇನ್ವೆಸ್ಟ್ ಮಾಡೋದಾಗ್ಲಿ, ಅಲ್ಲಿ ಟೈಮ್ ನ ಇನ್ವೆಸ್ಟ್ ಮಾಡ್ತಿದ್ದಾರೆ, ಅಲ್ಲಿ ಬ್ಯುಸಿ ಆಗ್ತಿದ್ದಾರೆ. ಸೊ ಓನ್ಲಿ ಈ ಪರ್ಸನ್ಗೆ ಕನ್ಫ್ಯೂಷನ್ ಆಗ್ತಿರೋದು, ಫಸ್ಟ್ ಒಂದು ಪ್ರೋಗ್ರೆಸ್ ಮಾಡ್ಕೊಂಡು ನೆಕ್ಸ್ಟ್ ಇನ್ನೊಂದು, ಒಂದು ಕಂಪ್ಲೀಟ್ ಆದ್ಮೇಲೆ ಇನ್ನೊಂದು ಮಾಡ್ಬೇಕು ಅನ್ನೋ ಆಲೋಚನೆ ಅನ್ನೋದು ಬಂದಿಲ್ಲ ಅವ್ರಿಗೆ. ತಲೆಗೆ ಬಂದಿದ್ದೆಲ್ಲ ಮಾಡ್ತಿದ್ದಾರೆ ಆ ಪರ್ಸನ್. ಅದ್ರಿಂದಾನೇ ಅವ್ರನ್ನ ಅವರು ಬೈಕೊಂಡ್ ಬೈಕೊಳ್ತಿರೋದಿಲ್ಲಿ. ಅಂಡ್ ಅವರು ಹಂಡ್ರೆಡ್ ಪರ್ಸೆಂಟ್ ಶೋರ್ ಕೊಡ್ತಿದ್ದಾರೆ, ಅವ್ರ ವರ್ಕ್ ನ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಇಲ್ಲಿ ಕೆಲ್ಸದ ವಿಚಾರವಾಗಿ. ಬಟ್ ಇವ್ರ ಥಾಟ್ಸ್ ನ ಪಾಸಿಟಿವ್ ಅಲ್ಲಿ ಇಟ್ಕೊಂಡಿಲ್ಲ ಆ ಪರ್ಸನ್. ಈಗ ಒಂದ್ ಏನಾದ್ರೂ ಒಂದ್ ಸಕ್ಸಸ್ ಆಗ್ಬೇಕಂದ್ರೆ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಬಟ್ ಈ ಪರ್ಸನ್ಗೆ ಪೇಶನ್ಸ್ ಅನ್ನೋದು ತುಂಬಾ ಕಮ್ಮಿ ಇದೆ ಆ ವಿಚಾರದಿಂದ. ಈಗ ಏನಕ್ಕೋ ಕೈ ಇಡ್ತಾರೆ, ಇದ್ರಲ್ಲಿ ಸಕ್ಸಸ್ ಆಗ್ಲಿಲ್ಲ, ತಲೆ ಕೆಡ್ಸ್ಕೊಳ್ತಾರೆ ಅಂಡ್ ಅದನ್ನ ಮನ್ಸಿಗೆ ತಗೊಳ್ತಿದ್ದಾರೆ. ಸಡನ್ ಸಡನ್ ಆಗಿ ಇವರೇ ಕ್ರಿಯೇಟ್ ಮಾಡ್ಕೊಳ್ತಿದ್ದಾರೆ ಪ್ರಾಬ್ಲಮ್ಸ್ ನ ನಿಮ್ ಪರ್ಸನ್. ಬಟ್ ಇಲ್ಲಿ ಆ ವ್ಯಕ್ತಿ Genuine ಆಗಿದ್ದಾರೆ ಪ್ರೀತಿ ವಿಚಾರದಲ್ಲಿ. ಬಟ್ ಇವ್ರು ತುಂಬಾ ಡಿಸ್ಟರ್ಬ್ ಆಗಿರೋ ವಿಚಾರ ಬಂದು ವರ್ಕ್, ಅವ್ರ ಜಾಬ್, ಕೆರಿಯರ್, ಆ ರೀತಿಲೇ ಅವರು ತುಂಬಾ ಡಿಸ್ಟರ್ಬ್ ಆಗಿರೋದು. ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ಇವರೇ ಬ್ಯಾಲೆನ್ಸ್ ತನ್ ತಂದ್ಕೊಳ್ತಿಲ್ಲ. ಈಗ ಒಂದೇ ಸಮ ಎಲ್ ಒಬ್ರೇ ಎಲ್ಲಾ ಕೆಲ್ಸಾನು ಮಾಡಕ್ಕಾಗೋದಿಲ್ಲ. ಸೊ ಇವ್ರು one by one one by one ಮಾಡ್ಕೊಳ್ತಾ ಹೋದ್ರೆ ಇವ್ರಿಗೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ಅಂಡ್ ಕೆಲ್ಸ ಕಂಪ್ಲೀಟ್ ಆಗುತ್ತೆ ಅಂಡ್ ಇವ್ರು ಅನ್ಕೊಂಡಿರೋ ರೀತಿ ಅರ್ನಿಂಗ್ಸ್ ಸಹ ಆಗುತ್ತೆ. ಬಟ್ ಈ ಪರ್ಸನ್ ಮೈಂಡ್ ನ ಪಾಸಿಟಿವ್ ವೇನಲ್ಲಿ ತಗೊಳ್ತಿಲ್ಲ ಅಂಡ್ ಅವ್ರ ಥಿಂಕಿಂಗ್ ಎಲ್ಲಾನು ಸ್ವಲ್ಪ ನೆಗೆಟಿವಿಟಿಯಿಂದಾನೇ ಇದೆ.
ಅಂಡ್ ಹಾರ್ಡ್ ವರ್ಕ್ ಅನ್ನೋದು ತೋರಿಸ್ತಿದ್ದಾರೆ. ಅಂಡ್ ಅವ್ರ ಫೀಲಿಂಗ್ಸ್ ನ ನಿಮ್ ಕಡೆ ಅವರು ಒಂದ್ ಸ್ವಲ್ಪ ಬ್ರೇಕ್ ತಗೊಂಡು ನಿಮ್ಮ ಹತ್ರ ಬಂದು ಸ್ವಲ್ಪ ಟೈಮ್ ಆದ್ರೂ ಸ್ಪೆಂಡ್ ಮಾಡಿದ್ರೆ ಮೇ ಬಿ ಅವ್ರು ಸ್ವಲ್ಪ ಬೆಟರ್ ರಿಲ್ಯಾಕ್ಸೇಷನ್ ಅನ್ನೋದು ಸಿಗುತ್ತೆ. ಬಟ್ ಅವ್ರಿಗೆ ಯಾವ ಕಡೆನೂ ಬ್ಯಾಲೆನ್ಸ್ ಮಾಡಕ್ ಆಗ್ತಿಲ್ಲ ಇಲ್ಲಿ. ಬಟ್ ಆ ಪರ್ಸನ್ ಅಂತೂ Genuine ಇದ್ದಾರೆ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಜಗ್ಲಿಂಗ್ ಜಗ್ಲಿಂಗ್ ಸ್ವಲ್ಪ ಈಗ ಏನೋ ಒಂದ್ ಕೆಲ್ಸಕ್ಕೆ ಕೈ ಇಡ್ತಾರೆ, ಮಾಡ್ಲಾ ಬೇಡವಾ, ಆಮೇಲೆ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ತಾರೆ. ಅಂಡ್ ನೆಕ್ಸ್ಟ್ ಅದನ್ನ ಬಿಡ್ತಾರೆ, ಇನ್ನೊಂದನ್ನ ನ್ಯೂ ಬಿಗಿನಿಂಗ್ ಮಾಡ್ತಾರೆ, ಹೊಸ ಐಡಿಯಾ ಬರುತ್ತಲ್ಲ ಆ ರೀತಿ. ಈಗ ಆ ಪರ್ಸನ್ಗೆ ನಿಮ್ ವಿಚಾರದಲ್ಲಿ ಏನು ಇದಿಲ್ಲ, ಟೈಮ್ ಒಂದ್ ಕೊಡ್ತಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಅವ್ರ ತಲೆ ಕೆಡ್ಸ್ಕೊಂಡಿದ್ದಾರೆ. ಅಂಡ್ ಅವ್ರ ಲೈಫಲ್ಲಿರೋ ಆಬ್ಸ್ಟಿಕಲ್ಸ್ ಅನ್ನೋದು ಅವ್ರನ್ನ ಕಾಡ್ತಿದೆ ತುಂಬಾ. ಸೊ ಇದಕ್ಕೆ ಆದಷ್ಟು ಬೇಗ ಇದೆಲ್ಲ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಆಗೋ ಚಾನ್ಸಸ್ ಸಹ ತುಂಬಾ ಕಾಣ್ತಿದೆ ಇಲ್ಲಿ. ಸೊ ನಿಮ್ ಪರ್ಸನ್ ಯಾರು ತುಂಬಾ ಕ್ಲೋಸ್ ಆಗಿರ್ತಾರಲ್ವಾ ನಿಮ್ ಜೊತೆಲಿ, ಅವ್ರಿಗೆ ಹೇಳಿ one by one one by one ಮಾಡ್ಕೊಂಡು ಹೋಗೋದಿಕ್ಕೆ, ಕನ್ಫ್ಯೂಷನ್ಸ್ ಬೇಡ ಅಂತ. ಆಗ ವರ್ಕ್ ಆಗುತ್ತೆ, ಅವ್ರು ಮಾಡೋದಕ್ಕೂ ಒಂದು ಅರ್ಥನೂ ಸಿಗುತ್ತೆ ಅದು. ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಇಲ್ಲಿ ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ ಕೊಡಿ. ಬಟ್ ನಿಮ್ ಪರ್ಸನ್ ಅಂತೂ ಇಲ್ಲಿ Genuine ಇದ್ದಾರೆ ಕೆಲವ್ರ ಪರ್ಸನ್. ಎಸ್, ಏನು ಆ ಪರ್ಸನ್ ಅಂತಂದ್ರೆ ಆದಷ್ಟು ಬೇಗ ಅವರಿಗೆ ಇಲ್ಲಿ ಯಾರು ನೀವು ಇನ್ನೂ ಮದ್ವೆ ಆಗಿಲ್ಲ, ವೇಟಿಂಗ್ ಪೀರಿಯಡ್ ಅಲ್ಲಿ ಇದೀರಲ್ವಾ ನೀವು, ಬೇಗ ಅವರು ಅರ್ನ್ ಮಾಡಿ ಗ್ರೋತ್ ಆಗಿ ಬೇಗ ಮದ್ವೆ ಆಗ್ಬೇಕು ಅನ್ನೋ ಪ್ಲಾನ್ಸ್ ತುಂಬಾ ಇದೆ ಇಲ್ಲಿ. ಓಕೆನಾ? ನಿಮ್ ಪರ್ಸನ್ ಆ ರೀತಿ ಥಿಂಕ್ ಮಾಡ್ತಿದ್ದಾರೆ, ಅವ್ರಿಗೆ ಅವ್ರು Genuine ಆಗೇ ಇದ್ದಾರೆ. ಅಂಡ್ ಈವನ್ ನೀವು ಅಷ್ಟೇ. ಅಂಡ್ ಸ್ವಲ್ಪ ಸೈಲೆಂಟ್ ಫೀಲ್, ಈ ನಡುವೆ ಅವರು ಟೈಮ್ ಅನ್ನೋದು ಕಮ್ಮಿ, ಸೈಲೆಂಟ್ ಫೀಲ್ ಕೊಡ್ತಾ ಇದ್ದಾರೆ. And cold shoulder and express ಏನೂ ಇಲ್ಲ, ಏನು ಎಕ್ಸ್ಪ್ರೆಸ್ ಮಾಡ್ತಿಲ್ಲ ಇಲ್ಲಿ. ಸೊ ನೀವು ಅನ್ನೆಸೆಸರಿ, ನಿಮ್ಗೆ ಗೈಡೆನ್ಸ್ ಏನಿದೆ ಅಂತಂದ್ರೆ ಅನ್ನೆಸೆಸರಿ ನೀವು ಟೆನ್ಷನ್ ಮಾಡ್ಕೋಬೇಡಿ.
Because ನಿಮಗೆ ಇಲ್ಲಿ ಹೆಂಗೆ ಈಗ ಅಂತಂದ್ರೆ, ನಿಮ್ ಪರ್ಸನ್ ಯಾರಾದ್ರೂ ಆಗಿರ್ಬೋದು, ಟೈಮ್ ಸ್ವಲ್ಪ ಕಮ್ಮಿ ಮಾಡಿದ್ರು ಅಂತಂದ್ರೆ ನಿಮ್ಮ ಆಲೋಚನೆ ಎಲ್ಲ ಫಸ್ಟ್ ಹೋಗೋದೇ, ಓ ಯಾರೋ ಹೊಸ್ದಾಗ್ ಸಿಕ್ಕಿರ್ಬೋದು, ಅದಕ್ಕೆ ಇವ್ರು ನನಗ್ ಟೈಮ್ ಕೊಡ್ತಿಲ್ಲ ಅಂತ ಅಷ್ಟೇ ನೀವು ಆಲೋಚನೆ ಮಾಡ್ತೀರಾ. ಇಲ್ಲ, ಅದನ್ನ ಒಂದು ಪಾಸಿಟಿವ್ ವೇನಲ್ಲಿ ತಗೊಳ್ಳಿ. ಬ್ಯುಸಿ ಇರ್ತಾರೆ ಅಂಡ್ ನೀವೇ ಅಟ್ರಾಕ್ಟ್ ಮಾಡಬೇಡಿ ಥರ್ಡ್ ಪಾರ್ಟಿನ ನಿಮ್ ಲೈಫ್ಗೆ. Because ನಾವ್ ಏನ್ ಥಿಂಕ್ ಮಾಡ್ತೀವಲ್ಲ ಅದೇ ನಮಗ್ ಸಿಗೋದು. ನಮ್ ಸಬ್ ಕಾನ್ಶಿಯಸ್ ಮೈಂಡ್ ತರದೇ ಅದನ್ನ. ಸೊ ಬಂದ್ರೆ ಆ ಪರ್ಸನ್ ಹತ್ರನೇ ನೀವು ಕ್ಲಿಯರ್ ಆಗಿ ಮಾತಾಡಿ. ಅಂಡ್ ನಿಮ್ ಫ್ರೆಂಡ್ಸ್ಗಾಗ್ಲಿ ಇನ್ನೊಬ್ರ ಹತ್ರ ನೀವು ಶೇರ್ ಮಾಡ್ಕೊಳ್ಳೋದು, ಅವ್ರ ಹತ್ರ ನೀವು ಗೈಡೆನ್ಸ್ ತಗೊಳ್ಳೋದು, ಆ ರೀತಿ ಎಲ್ಲ ಮಾಡ್ಬೇಡಿ, ಓಕೆನಾ? ಇಲ್ಲಿ ಯಾವ ಥರ್ಡ್ ಪಾರ್ಟಿನೂ ಇಲ್ಲ, ಆ ಪರ್ಸನ್ ಸಹ Genuine ಆಗಿದ್ದಾರೆ. ಅಂಡ್ ಸ್ವಲ್ಪ ಸೈಲೆಂಟ್ ಅಂಡ್ ಕೋಲ್ಡ್ ಶೋಲ್ಡರ್ ತೋರಿಸ್ತಿದ್ದಾರೆ ಆ ಪರ್ಸನ್. ಬಟ್ ಅವರಿಗೂ ಒಂದ್ ಸ್ವಲ್ಪ ಟೈಮ್ ಬೇಕು, ಹೀಲ್ ಆಗ್ಬೇಕು. Because of ತುಂಬಾ ಕನ್ಫ್ಯೂಷನ್ಸ್, ಒಂದೇ ಕೆಲಸ ಮಾಡ್ತಿಲ್ಲ ಅವರು, ಅವ್ರ ಐಡಿಯಾ ಬಂದಿದ್ನೆಲ್ಲ ಮಾಡಕ್ ಹೋಗ್ತಿದ್ದಾರೆ. ಸೊ ಓನ್ಲಿ ಆ ಪರ್ಸನ್ ಇಲ್ಲಿ ಇಷ್ಟು ಡಿಸ್ಟರ್ಬ್ ಆಗಿರೋದು, ಓಕೆನಾ? ತಲೆ ಕೆಡ್ಸ್ಕೋಬೇಡಿ. ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗ್ ರೆಸೊನೇಟ್ ಆಗೋದಿಲ್ಲ ಅವ್ರು ಬಿಟ್ಬಿಡಿ. ಅಂಡ್ ಇನ್ನೂ ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ, ಡೀಪ್ personal readings ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಮಾಡಿ ಅಥವಾ ಕಾಲ್ ಆದ್ರೂ ಮಾಡಿ ಬುಕ್ ಮಾಡ್ಕೊಳ್ಬೋದು, ಓಕೆನಾ? ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye guys.